ಹಾಯ್ ಹಲೋ ನಮಸ್ಕಾರ, welcome to K M channel byrasandra friends, ಇವತ್ತೊಂದು ಚಪಾತಿ ಮಾಡ್ತಾಯಿದ್ದೀನಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಏನು ಚಪಾತಿ ಅಂತ ಹೇಳಿದ್ರೆ, ಇದು ಗೆಣಸನ್ನ ನಾನು ತಿನ್ನೋಕ್ಕೆ ಅಂತ ಬೇಯಿಸಿದೆ ತೊಗೊಂಬಂದು, ಆದರೆ ಇದು ಸ್ವೀಟ್ ಇಲ್ಲ, ನಮ್ಮ ಮನೇಲಿ ಯಾರೂ ತಿಂತಾಯಿಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ತಿಂದರು ಹಾಗೆ ಬಿಟ್ಬಿಟ್ರು. ಇದನ್ನು ಯಾಕೆ ವೇಸ್ಟ್ ಮಾಡಬೇಕು, ಇಷ್ಟಿದೆ ಅಲ್ವಾ ಅಂದ್ಬಿಟ್ಟು ಇದು ಇದು ಹಾಕಿಬಿಟ್ಟು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಸೂಪರಾಗಿರುತ್ತೆ, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಹಾಗೆಯೇ ವೀಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಇವಾಗ ಚಪಾತಿ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಒಂದು ದೊಡ್ಡದೊಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದು ಗೆಣಸು ಈ ಥರ ಕಟ್ ಮಾಡಿ ಬೇಯಿಸ್ಕೊಂಡಿರೋದು ಇದು. ಮತ್ತು ಸ್ವಲ್ಪ ಜೀರಿಗೆ, ಚಿಲ್ಲಿ ಪೌಡರು, ಮತ್ತು ನೋಡಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಇದು ಜರಡಿ ಮಾಡಿನೇ ಕವರ್ಗೆ ಹಾಕಿರೋದು. ಇವಾಗ ನೋಡಿ ಮಿಕ್ಸ್ ಮಾಡೋದಕ್ಕೆ ಅಂತ ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ ಗೆಣಸನ್ನ ಸಿಪ್ಪೆ ತೊಗೊಂಡಿದ್ದೀನಿ. ಈ ಥರ ಹಿಂಗೆ ತುರ್ಕೊಳ್ಳೋಣ. ತುರ್ಕೊಂಡ್ರೆ ಚೆನ್ನಾಗಿ ಇದಾಗತ್ತೆ ಅಂತ ಮಿಕ್ಸ್ ಆಗುತ್ತೆ ನಾವು ಹಿಟ್ಟು ಹಾಕಿ ಮಿಕ್ಸ್ ಮಾಡೋವಾಗ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ನೋಡಿ ಗೆಣಸನ್ನ ಇವಾಗ ಈ ಥರ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಇದನ್ನು ಈ ಥರ ಹಾಕಿ ಮಾಡಿ. ಗೆಣಸು ಗೆಣಸು ಒಂದು ತುಂಬ ಒಳ್ಳೆಯದು. ಮತ್ತು ನೋಡಿ ಇವಾಗ ಇದಕ್ಕೇನೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ, ಅಚ್ಕಾರದ ಪುಡಿ, ರುಚಿಗೆ ಉಪ್ಪು. ಇವಾಗ ಇದನ್ನ ಒಂದ್ಸಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಅಷ್ಟೇ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕೈಯಲ್ಲಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದೇ ತುಪ್ಪ ಹಾಕ್ಬಿಟ್ಟು ಈ ಥರ ಒಂದು ಸಲ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ ಅಲ್ವ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಲ ಒಟ್ಟಿಗೆ ನೀರು ಹಾಕ್ಕೊಂಬೇಡಿ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಸಿ. ಇವಾಗ ಇಷ್ಟಿಟ್ಟು ಕಲಸಿದಾಗಿದೆ ಅಲ್ವ, ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದಾಗಿದೆ. ಇದೇನು ತುಂಬ ಹೊತ್ತೇನು ಬಿಡಬೇಕು ಅನ್ನೋದೇನಿಲ್ಲ, ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ಯಾಕಂದರೆ ಗೆಣಸು ಹಾಕಿರೋದ್ರಿಂದ ಸಾಫ್ಟ್ ಕೊಡುತ್ತೆ ಇದು ಹಿಟ್ಟಿಗೆ. ಇದನ್ನ ಒಂದೆರಡು ನಿಮಿಷ ಹೀಗೆ ಬಿಡೋಣ. ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಬಿಡ್ತೀನಿ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ. ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋಣ. ನೋಡಿ, ಇವಾಗ ಲಟ್ಟಿಸ್ಕೊಳೋದಕ್ಕೆ ಸ್ವಲ್ಪ ಒಂದು ಪ್ಲೇಟ್ಗೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಒಂದು ಚಿಕ್ಕದು ಉಂಡೆ ತೊಗೊಂಡಿದ್ದೀನಿ. ನೋಡಿ, ಇವಾಗ ಈ ಥರ ಲಟ್ಟಿಸ್ಕೊಳ್ಳೋಣ. ನೋಡಿ, ಇವಾಗ ಲಟ್ಸಿದಾಗಿದೆ. ಹಾಗೆಯೇ ಹಂಚು ಬಿಸಿಯಾಗಿದೆ. ಇವಾಗ ನೋಡಿ, ಹಂಚು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಎರಡು ಕಡೆ ಬೇಯಿಸ್ಕೊಬೇಕು. ಈಗ ನೋಡಿ, ಒಂದು ಕಡೆ ಆಗಿದೆ ಅಲ್ವಾ, ಇವಾಗ ತಿರುಗಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಬೇಕಂದ್ರೆ ಹಾಕೋಬೋದು, ಬೆಣ್ಣೆ ಹಾಕೊಬೋದು, ಆದರೆ ನಾನು ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಡೆ ಎಣ್ಣೆ ಹಾಕೋಣ. ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಕಮ್ಮಿ ಜಾಸ್ತಿ ನೀವು ಮಾಡ್ಕೊಳ್ಳಿ. ನೋಡಿ, ಇವಾಗ ಇದೆರಡು ಕಡೆ ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ. ನೋಡಿ, ಎರಡು ಕಡೆ ಇದೆ. ಇವಾಗ ತೆಕ್ಕೊಳ್ಳೋಣ. ಇದೇ ಥರ ಇನ್ನೊಂದು ಚಪಾತಿ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ ನಾನು. ನೋಡಿ, ಇದು ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ. ಇದು ತೆಕ್ಕೊಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಗೆಣಸಿನ ಚಪಾತಿ ರೆಡಿಯಾಗಿದೆ. ನಾನು ಬೆಂಡೆಕಾಯಿ ಪಲ್ಯದಲ್ಲಿ ಸರ್ವ್ ಮಾಡಿದ್ದೀನಿ. ಬೆಂಡೆಕಾಯಿ ಪಲ್ಯನೂ ರೆಸಿಪಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್ ಇನ್ನೊಂದು ವಿಡಿಯೋದಲ್ಲಿ, ಹೇಗೆ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಸೂಪರಾಗಿರೋಂಥದ್ದು ಚೆನ್ನಾಗಿ ರೆಡಿಯಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.